ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶಿಕ್ಷಾ ಸಪ್ತ ಕಾರ್ಯಕ್ರಮದಲ್ಲಿ ನಮ್ಮ ತರಗತಿ ಶಿಕ್ಷಕರು TLM ಅಥವಾ ಪಾಠೋಪಕರಣವನ್ನು ಹೇಳಿದ್ದರು. ಅದರಲ್ಲಿ ನಾನು ಮಂಗಳ ಗ್ರಹದಲ್ಲಿ ಪುಟ್ಟಿ ಪದ್ಯಕ್ಕೆ ಪಾಠೋಪಕರಣವನ್ನು ಮಾಡಿದ್ದೇನೆ.
ಆದರ್ಶ್, ನಾನು ಬೇಸಿಗೆ ಪದ್ಯಕ್ಕೆ ಪಾಠೋಪಕರಣ ಮಾಡಿದ್ದೇನೆ.
ಸಮಗ್, ನಾನು ಬೇಸಿಗೆ ಪದ್ಯಕ್ಕೆ ಪಾಠೋಪಕರಣ ಮಾಡಿದ್ದೇನೆ. ಸಿದ್ಧಾರ್ಥ್, ಹಿಂದಿ ಪಾಠೋಪಕರಣ ಮಾಡಿದ್ದೇನೆ.
ಮದನ್ ಕುಮಾರ್, ಇಂಗ್ಲಿಷ್ ಪಾಠೋಪಕರಣ ಮಾಡಿದ್ದೇನೆ. ಪ್ರವೀಣ್, ನಾನು ಬೇಸಿಗೆ ಪದ್ಯ ಪಾಠೋಪಕರಣ ಮಾಡಿದ್ದೇನೆ. ದೊಡ್ಡಮ್ಮ ತಾಯಿ, ನಾನು ಬೇಸಿಗೆ ಪದ್ಯಕ್ಕೆ ಪಾಠೋಪಕರಣ ಮಾಡಿದ್ದೇನೆ.
ವಿನೋದ್, ರೈನ್ಬೋ ಪದ್ಯಕ್ಕೆ ಪಾಠೋಪಕರಣ ಮಾಡಿದ್ದೇನೆ.
ಸಿಂಚನ, ಬೇಸಿಗೆ ಪದ್ಯಕ್ಕೆ ಪಾಠೋಪಕರಣ ಮಾಡಿದ್ದೇನೆ.
ಚೈತ್ರ, ರೈನ್ಬೋ ಪದ್ಯಕ್ಕೆ ಪಾಠೋಪಕರಣ ಮಾಡಿದ್ದೇನೆ.
ಸಿಂಚನ, ರೈನ್ಬೋ ಪದ್ಯಕ್ಕೆ ಪಾಠೋಪಕರಣ ಮಾಡಿದ್ದೇನೆ. ಹರ್ಷಿತಾ, ಬೇಸಿಗೆ ಪದ್ಯಕ್ಕೆ ಪಾಠೋಪಕರಣ. ಅಭಿಕುಮಾರ್, ರೈನ್ಬೋ ಪಾಠೋಪಕರಣ ಮಾಡಿದ್ದೇನೆ.
ಹರ್ಷ, ಬೇಸಿಗೆ ಪದ್ಯಕ್ಕೆ ಪಾಠೋಪಕರಣ ಮಾಡಿದ್ದೇನೆ. ಪ್ರಜ್ವಲ್, ಬೇಸಿಗೆ ಪದ್ಯಕ್ಕೆ ಪಾಠೋಪಕರಣ ಮಾಡಿದ್ದೇನೆ. ಅಮೃತ, ಬೇಸಿಗೆ ಪದ್ಯಕ್ಕೆ ಪಾಠೋಪಕರಣ ಮಾಡಿದ್ದೇನೆ.
ಮಹಾಲಕ್ಷ್ಮಿ, ಬೇಸಿಗೆ ಪದ್ಯಕ್ಕೆ ಪಾಠೋಪಕರಣ ಮಾಡಿದ್ದೇನೆ.
ರೋಹಿತ್, ಬೇಸಿಗೆ ಪದ್ಯಕ್ಕೆ ಪಾಠೋಪಕರಣ ಮಾಡಿದ್ದೇನೆ. ಸಂಗೀತ, ಬೇಸಿಗೆ ಪದ್ಯಕ್ಕೆ ಪಾಠೋಪಕರಣ ಮಾಡಿದ್ದೇನೆ.
ಪ್ರೀತಮ್, ರೈನ್ಬೋ ಪಾಠಕ್ಕೆ ಪಾಠೋಪಕರಣ ಮಾಡಿದ್ದೇನೆ.
ವಾಣಿ, ಮಗ್ಗಿಯನ್ನು ಬರೆದಿದ್ದೇನೆ. ರೋಹನ್, ನಾನು the rainbow. Rohit, ನಾನು ಬೇಸಿಗೆ ಪದ್ಯವನ್ನು ಪಾಠ ಮಾಡಿದ್ದೇನೆ. ಆಕಾಂಕ್ಷಿ, ರೈನ್ಬೋ ಚಿತ್ರವನ್ನು ಮಾಡಿದ್ದೇನೆ. ಆಕಾಶ, ರೈನ್ಬೋ ಚಿತ್ರವನ್ನು ಬಿಡಿಸಿದ್ದೇನೆ.
ವೆರಿ ಗುಡ್ ಸ್ಟೂಡೆಂಟ್ಸ್, ಎಲ್ಲರೂ ಸಹ ಶಿಕ್ಷಕ ಸಪ್ತಾಹ ಕಾರ್ಯಕ್ರಮದಲ್ಲಿ ಎಲ್ಲರೂ TLM ಅನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ನಿಜಕ್ಕೂ ಖುಷಿಯಾಯಿತು. ಶಿಕ್ಷಾ ಸಪ್ತಾಹ ಕಾರ್ಯಕ್ರಮ 7 ದಿನಗಳ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲನೇ ದಿನದ TLM ತಯಾರಿಕಾ ಕಾರ್ಯಕ್ರಮವನ್ನು ತುಂಬ ಸೊಗಸಾಗಿ ಮಾಡಿದ 6ನೇ ತರಗತಿ ಮಕ್ಕಳಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ.